ಸರ್, ಇವತ್ತು ಎಸ್ಸಿ ಮೋರ್ಚಾ ವತಿಯಿಂದ ಅದ್ದೂರಿ ಒಂದು ಪರಿಚಯಾತ್ಮಕ ಸಭೆ ಮಾಡಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಎಸ್ಸಿ ಮೋರ್ಚಾ ಹಾಗೆಯೇ ಬಿಜೆಪಿ ಸಂಘಟನೆ ಕುರಿತಂತೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇಂದು ಕೆಂಪನಹಳ್ಳಿ ಹೋಟೆಲ್ ಕ್ಲಾರಿನ್ನಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಗ್ರಾಮಾಂತರ ಮಂಡಲದ ಎಸ್ಸಿ ಮೋರ್ಚಾದ ವತಿಯಿಂದ ಎಸ್ಸಿ ಮೋರ್ಚಾದಲ್ಲಿರುವ ಎರಡು ಹೋಬಳಿಗಳ ಮತ್ತು ಮಂಡಲ ಪದಾಧಿಕಾರಿಗಳ ಪರಿಚಯ ಸಭೆಯನ್ನು ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಎಸ್ ಆರ್ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆ ನಡೀತು. ಸಭೆ ಭಾಳ ಅರ್ಥಪೂರ್ಣವಾಗಿ ಮೂಡಿಬಂತು. ಶಾಸಕರು ಕಾರ್ಯಕರ್ತರಿಗೆ ಒಳ್ಳೆಯ ಸಂದೇಶವನ್ನು ಧರ್ಮದ ಬಗ್ಗೆ, ಕಾರ್ಯಕರ್ತರ ಜವಾಬ್ದಾರಿಗಳ ಬಗ್ಗೆ ಮತ್ತು ಈಗ ಆಡಳಿತದಲ್ಲಿರೋ ಸರ್ಕಾರಗಳ ಬಗ್ಗೆ ನಾವು ಯಾವ ರೀತಿಯಾಗಿ ವಿರೋಧವನ್ನು ಕಾಲ ಕಾಲಕ್ಕೆ ವ್ಯಕ್ತಪಡಿಸಬೇಕು, ಧರ್ಮವನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋ ಒಂದು ಒಳ್ಳೆಯ ಸಂದೇಶವನ್ನು ಈ ಸಭೆಯಲ್ಲಿ ಅವರು ಕೊಟ್ಟಿದ್ದಾರೆ. ಹಾಗೆ ಸಭೆಯಲ್ಲಿ ಸಾಕಷ್ಟು ಮಂಡಲದ ಅಧ್ಯಕ್ಷರು ಮತ್ತು ಮೋರ್ಚಾದ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು ಈ ಒಂದು ಸಭೆಗೆ ಭಾಳ ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಾಳ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಮಂಡಲವನ್ನು ಎರಡು ಹೋಬಳಿಗಳ ಅಧ್ಯಕ್ಷರನ್ನು, ಪ್ರಧಾನ ಕಾರ್ಯದರ್ಶಿಗಳನ್ನು ಜೊತೆಗಿಟ್ಕೊಂಡು ಭಾಳ ಅರ್ಥಪೂರ್ಣವಾಗಿ ಪಕ್ಷದ ಸಂಘಟನೆಯಲ್ಲಿ ನಾವು ಭಾಳ ಚೆನ್ನಾಗಿ ಈ ಒಂದು ಪಕ್ಷವನ್ನು ಕಟ್ಟಬೇಕು. ಭಾರತೀಯ ಜನತಾ ಪಾರ್ಟಿ ಅಂದರೆ ಕೇವಲ ಬ್ರಾಹ್ಮಣರ ಪಕ್ಷ ಅಲ್ಲ, ಕೇವಲ ಬೇರೆ ಮೇಲ್ವರ್ಗದವರ ಪಕ್ಷ ಅಲ್ಲ, ತುಳಿತಕ್ಕೊಳಗಾದಂಥ ಸಮುದಾಯ ಕಟ್ಟಕಡೆಯ ಬಡವನೂ ಸಹ ಈ ಸಮಾಜ ಪೂರ್ತಿ BJP ಪಕ್ಷವಾಗಿ ಪಕ್ಷದ ಪರವಾಗಿ ನಿಲ್ತದೆ. ಮುಂದಿನ ದಿನಗಳಲ್ಲೂ ಅದು ಒಳ್ಳೆಯ ಹೆಸರನ್ನ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಗ್ರಾಮಾಂತರ ಮಂಡಲದ SC ಮೋರ್ಚಾದ ಅಧ್ಯಕ್ಷನಾದ ಬಿ ಶ್ರೀನಿವಾಸಯ್ಯ ನಾನು ಈ ಮೂಲಕ ತಮ್ಮಲ್ಲಿ ವಿಷಯ ತಿಳಿಸ್ತಾ ಇದ್ದೀನಿ.
ಸರ್, ಈ ಬಾರಿ.